ನಮಸ್ಕಾರ, ನ್ಯೂಸ್ 2ಗೆ ಸ್ವಾಗತ. ನಾನು ನವಿತಾ ಜೈನ್. Darshan ಈಗ 25 ಕೋಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ನಮ್ಮ ನಿರ್ಮಾಪಕರದ್ದು ಏನೂ ತಪ್ಪು ಇರೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದರ ಹಿಂದೆ ಇರೋರು ಯಾರು ಅನ್ನೋದು ಗೊತ್ತಾಗ್ಬೇಕು ಅಂತ ಹೇಳಿ challenging star darshan ಈಗ ಮಾತನಾಡ್ತಾ ಇದ್ದಾರೆ. 25 ಕೋಟಿ ವಂಚನೆ ಯತ್ನ ಕೇಸ್ಗೆ ಸಂಬಂಧಪಟ್ಟ ಹಾಗೆ darshan ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. 25 ಕೋಟಿ ವಂಚನೆಯ ಕೇಸ್ನ ಹಿಂದೆ, ಈ ಒಂದು ಪ್ರಯತ್ನದ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕು. ಇದರಲ್ಲಿ ನಮ್ಮ ನಿರ್ಮಾಪಕರದ್ದು ಏನು ತಪ್ಪು ಇಲ್ಲ, ಇರ್ಲಿಕ್ಕೆ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ತಮ್ಮನ್ನ ಬಳಸಿಕೊಂಡಿದ್ದಾರೆ ಅನ್ನೋದನ್ನ ಅರುಣಾ ಕುಮಾರಿ ಹೇಳಿದ್ದಾರೆ. ಒಬ್ಬ ಹೆಣ್ಣಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬರುತ್ತೆ, ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ತನಿಖೆ ಆಗ್ಬೇಕು ಅಂತ ಹೇಳಿ ನಟ darshan ಈಗ ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ನಿನ್ನಿಂದಲೂ ಅನೇಕ ಅನುಮಾನಗಳಿದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ತನಿಖೆ ಕೂಡ ನಡೀತಾ ಇದೆ. ಎರಡೆರಡು ಕೇಸ್ ದಾಖಲಾಗಿದೆ, ಒಂದು ಮೈಸೂರಲ್ಲಿ ಹಾಗೇನೆ ಇನ್ನೊಂದು ಬೆಂಗಳೂರಿನ ಜಯನಗರದಲ್ಲಿ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಗಳನ್ನು ಕೂಡ ಪಡ್ಕೊಳ್ತಾ ಇದೆ. ಅರುಣಕುಮಾರಿ ಅನೇಕ ವಿಚಾರಗಳನ್ನ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ಇದರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಆಂತರಿಕವಾಗಿ darshan ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈಗ ತನಿಖೆ ಕೂಡ ಸಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮ ನಿರ್ಮಾಪಕರದ್ದು ಏನು ತಪ್ಪು ಇರೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಯಾರಿದ್ದಾರೆ ಇದರ ಹಿಂದೆ ಅನ್ನೋದು ಗೊತ್ತಾಗಬೇಕು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
ಅದು ನನ್ನ ಪರ್ಸ್ನಲ್ ಅಂತ ಯಾವುದೋ ಹೇಳಿದ್ರು, ಅದು 2 ಲಕ್ಷದ ನನ್ನ ಪರ್ಸ್ನಲ್ ಅಂತ. ನಿಮ್ಮದು ಮಾತ್ರ ಪರ್ಸ್ನಲ್ ಆಗ ನಮ್ಮದೆಲ್ಲ ಪರ್ಸ್ನಲ್ ಅಲ್ವಾ? ನಾನು ಕೇಳೋದು ನಿಮ್ಮ ಲೈಫ್ ಮಾತ್ರ ಪರ್ಸ್ನಲ್ ಆಗ ನಮಗೆ ಪರ್ಸ್ನಲ್ ಲೈಫೇ ಇಲ್ವಾ? ನಮಗೆ ಪರ್ಸ್ನಲ್ ಫ್ರೆಂಡ್ಸ್ಗಳಿಲ್ವಾ? ಇದಕ್ಕೆ ಯಾಕೆ ಮಾಡೋದು? ಆ್ಯಂಡ್ ಒಂದಾಗಿ ಒಂದು ಹೆಣ್ಣಾಗಿ ಇನ್ನೇನಿಲ್ಲ, ಈಗ ಬೇರೆ ಹುಡುಗರಾಗಿದ್ರೆ ಅದು ಬೇರೆ ಥರ ಕಥೆಗಳದು. ಒಂದು ಹೆಣ್ಣಾಗಿ ಇಷ್ಟೊಂದು ಓಕೆ ಯಾರೋ ಹೇಳ್ತಾರೆ ಅಂತ ಮಾಡ್ಬಿಡ್ತೀರಾ ನೀವು? ಫಸ್ಟ್ ಆಫ್ ಆಲ್ ಅಂತ ಕೇಳೋದು ಅಲ್ವಾ? ಸೊ ಈಗ ಒಂದೇನಾದ್ರೆ ಈಗಲೂ ಹೇಳ್ತೇನೆ, ನಮ್ಮ ನಿರ್ಮಾಪಕರು ಇದರಲ್ಲಿ ಏನೂ ಇರಲ್ಲ ಮೋಸ್ಟ್ಲಿ, ಇನ್ನೇನೋ ಇರುತ್ತೆ, ಅದು ಗೊತ್ತಾಗಬೇಕಷ್ಟೇ. ಅದು ನೋಡೋಣ ಬಿಡ್ರಿ, ಟೇಕ್ ಎ ಟೈಮ್ ಸರ್. ಎಲ್ಲರೂ ಹಿಂಗೂ ಅಲ್ಲಲ್ಲ, ನೀವು ಅನ್ಕೊಂಡಿದ್ರಲ್ಲ ಎಲ್ಲೋ ಆ್ಯಕ್ಚುಲಿ ಅವತ್ತು ಏನೋ ಹೋಗ್ಬೇಕಾದ್ರೆ ನಾನು ಕಿವಿಲೇನೋ ಹೇಳ್ಬಿಟ್ರು, ವಾರ್ನಿಂಗ್ ಕೊಟ್ರು ಅಂತ ಯಾರೋ ಹಾಕಿದ್ರಂತೆ. ನಾವು ವಾರ್ನಿಂಗು ಕೊಟ್ಟಿಲ್ಲ, ಏನೂ ಇಲ್ಲ. ಬೆಳಗ್ಗೆಯಿಂದ ನೀವು ಏನೂ ತಿಂದಿಲ್ಲ, ನಾನು ತಿಂದಿಲ್ಲ, ಎಲ್ಲ ಬನ್ನಿ ಅಲ್ಲಿ ಆ್ಯಕ್ಚುಲಿ ಯೂನಿಯನ್ಗೆ ಎಲ್ಲ ಅಲ್ಲೇ ಊಟ, ರಾತ್ರಿವರೆಗೆ ಎಲ್ಲ ಜೊತೆಲೆ ಯೂನಿಯನಲ್ಲೇ ಇದೀವಿ. ಈಗ ಇಷ್ಟೆಲ್ಲ ನಡೆದಿದೆ, ಇಷ್ಟೆಲ್ಲ ಬಂದಿದೆ ಅಂತಂದ್ರು ಕೂಡ ಇದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಏನು
ಅಲ್ಲ ಸರ್, ಈಗ umapathy ಮೇಲೆ ಡೈರೆಕ್ಟ್ ಅಲಿಗೇಷನ್ ಮಾಡ್ತಾ ಇದ್ದಾರೆ. umapathy ನಂಗೆ ಬಳಸ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು.
ಸರ್. ಒಂದು ಅಲ್ಲಲ್ಲ, ಈಗ ಓಕೆ umapathy ಅವ್ರು ಬಳಸ್ಕೊಂಡ್ರು ಮಾಡ್ತಿದ್ರು ಅಂತ ಅವ್ರು ಹೇಳ್ತಾ ಇದ್ರಲ್ಲ sir, okay done, good and fine, ಒಪ್ಕೊಂಬಿಡೋಣ ಈಗ, ಓಕೆ ಅದೇ ಫೈನಲ್ ಅನ್ಕೊಳ್ಳಿ. ಬಟ್ ಇಷ್ಟು ಮಾಡೋದಕ್ಕೆ ಒಂದು ಹೆಣ್ಣಿಗೆ ಧೈರ್ಯ ಹೆಂಗೆ ಬರುತ್ತೆ ಹೇಳಿ? ನಾನು ಹೇಳೋದು ಒಂದು ಹೆಣ್ಣಿಗೆ ಇಷ್ಟು ಬಂದು ಇಷ್ಟು ಕಾನ್ಫಿಡೆಂಟ್ ಆಗಿ ಇಷ್ಟು ಹೇಳೋದಕ್ಕೆ ಧೈರ್ಯ ಹೆಂಗೆ ಬರುತ್ತೆ?
ಅದರಿಂದ ಬೇರೆ ಯಾರಾದ್ರೂ ಇದ್ದಾರಾ?
ಅದೇ ಅದು ನಮಗೂ ಗೊತ್ತಿಲ್ಲ ಸರ್, ನೋಡೋಣ ಬಿಡ್ರಿ. ಆ್ಯಕ್ಚುಲಿ ಎಲ್ಲ umapathyಯವರೆಲ್ಲ ನಾವೆಲ್ಲ ಯಾರೂ ಕೈ ಕಟ್ಕೊಂಡಂತ ಯಾರೂ ಕೂತಿಲ್ಲ. ನಾವು ನಮ್ಗೆ ಗೊತ್ತಿರೋ ಸೋರ್ಸಲ್ಲಿ ಏನೋ ತಿಳ್ಕೊತಾ ಇದೀವಿ, ನೋಡೋಣ.
ಸರ್, ಅಂದ್ರೆ umapathy ಅವರು ನಿಮ್ಮ ಫ್ರೆಂಡು, harsha ಅವರು ನಿಮ್ಮ ಫ್ರೆಂಡು.
ಸಾಯೋವರೆಗೂ ಫ್ರೆಂಡ್ಸೇ ಸರ್ ಅವರು.
ಹಾಂ ಸರ್, ಸೊ ಅಂದ್ರೆ ಈ ವಿಷಯನ ಅವರಿಬ್ಬರ ನಡುವಿನ ಒಂದು ಟಗ್ ಆಫ್ ವಾರ್ ಏನಿದೆ ಅಂದ್ರೆ ನಿಮ್ಮ ಮಧ್ಯಸ್ಥಿಕೆನಲ್ಲಿ ಸಾಲ್ವ್ ಮಾಡ್ಬೋದು.
ಈಗ ಒಂದೊಂದು ಚಾನಲ್ ಒಂದೊಂದು ತೆಗಫರ್ ಇರೋಲ್ಲ ಸರ್, ಬಟ್ ಮೈಕ್ಗಳು ಗೊತ್ತಾಗ್ತದೆ ಅದು. ಹಾಗೆ ನಾನು ಮೈಕ್ ಇದ್ದಂಗೆ ಸರ್, ಕಾಮನ್ ಪಾಯಿಂಟ್ ಇದು. ಓಕೆ, ಒಬ್ರು ಪ್ರೀತಿ ಜಾಸ್ತಿ ಇರುತ್ತೆ, ಇನ್ನೊಂದು ಇರುತ್ತೆ, ಬಟ್ ಯಾವ್ದು ಆ ಥರದ್ದು ಏನು ಇಲ್ವಲ್ಲ ನಮ್ಮಲ್ಲಿ. ಅದನ್ನೇ ತಾನೇ ನಾನು ಇಷ್ಟೊತ್ತು ಹೊಡ್ಕೋತಾ ಇರೋದು, ನಿನ್ನೆ ಮೊನ್ನೆಯಿಂದ ಹೊಡ್ಕೋತಾ ಇರೋದು ಅದೇ ತಾನೇ. ನಮ್ಮಲ್ಲಿ ಯಾವುದೋ ಆ ಥರದ್ದು ಇಲ್ವಲ್ಲ.
ಬಟ್ umapathy ಅವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ, harsha ಅವರು ನಿಮ್ಮನ್ನೇನೋ ಮಿಸ್ಯೂಸ್ ಮಾಡ್ತಾರೆ.
ಈಗ ಒಂದು ಈಗ ನೆನೆ ಕೂತ್ಕೊಂಡು ಈಗ umapathy ಮೇಲೆ ಟಾರ್ಗೆಟ್ ಹೋಗ್ತಾ ಇತ್ತು ಸರ್, ನೀವು ಹೇಳ್ತೀರ ಅಂದ್ರೆ ನಾವು ಹೇಳ್ತಾರೆ ಹಿಂಗೆ ಹಿಂಗೆ ಅಂತ, ಬಟ್ ಅವ್ರಿಗೂ ಅನಿಸುತ್ತಾನೆ ಪಾಪ, ಅವ್ರಿಗೂ ಬೇಜಾರಾಗುತ್ತೆ ತಾನೆ. ಈಗ ಅವ್ರು ಹೇಳೋದ್ರಲ್ಲಿ ಇವ್ರು ಹೇಳೋದ್ರಲ್ಲಿ ಇದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಒಂದು ಆ ಮಹಿಳೆಗೆ ಇಷ್ಟು ಮಾಡೋದಕ್ಕೆ ಧೈರ್ಯ ಹೆಂಗೆ ಬಂತು ಅದನ್ನ ಕೇಳ್ತಾರೆ. ಓಕೆ, ನಾನೇ ಇವತ್ತು ಸಾಥ್ ಕೊಡ್ತೀನಿ ಸರ್, ಈಗ ಅವ್ರು ನಿಂತ್ಕೊಂಡು ಬನ್ನಿ ನಿಮ್ಗಿಂತ ನಾನು ನಿಂತೀನಿ ಮಾಡ್ತೀನಿ ಅಂತಂದ್ರೆ ಮಾಡ್ತಾರ ಸರ್? ಹುಡುಗರು ಮಾಡೋಕ್ಕೆ ಎದುರ್ತೀವಿ ನಾವು
ಸರ್, ಲೇಡಿ ಮಾಡಿರೋ ವಿಡಿಯೋ ಮತ್ತೆ FIR ದಾಖಲೆ ಏನಾಗಿದೆ, ಅದರ ಎರಡನ್ನೂ ಹತ್ರ ಇಟ್ಕೊಂಡು ನೋಡಿದ್ರೆ umapathyಯವರು ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಆ ವಿಡಿಯೋ ಅವ್ರು ಹೇಳೋ ಅಲಿಗೇಷನ್ಗೂ ಮತ್ತೆ FIR ಕೊಟ್ಟಿರೋದಕ್ಕೂ ಗೊತ್ತಾಗ್ತಾ ಇರೋದು.
ಸರ್.
ಟ್ಯಾಲಿ
ಒಂದು ಈಗ ಓಕೆ ಮಾಡ್ಸಿದ್ರು ಗಿಡ್ಸಿದ್ರು ವಿಡಿಯೋ ಗಿಡಿಯೋ ಎಲ್ಲ ಹೇಳ್ತಾ ಇದ್ರಲ್ಲ ಸರ್, umapathyಯವ್ರಿಗೆ ಬಂದಂಗೆ ಆ್ಯಕ್ಚುಲಿ ಇದು ಮಾಡ್ತೀನಿ. umapathyಯವ್ರನ್ನ ಹೆಂಗೆ ಇದು ಟಾರ್ಗೆಟ್ ಮಾಡ್ತಿದ್ವಿ ನಾವೀಗ? ಓಕೆ, umapathy ಅವ್ರು ಮಾಡಿಸಿದ್ರು ತಗೊಳ್ಳಿ, ಒಪ್ಕೊಳ್ಳಿ, ಮಾಡಿಸಿದಾರೆ ಅಂತ ಹೇಳ್ಬಿಡೋಣ. ಬಟ್ ಒಂದು ಹೆಣ್ಣಾಗಿ ನೀ ಆ್ಯಕ್ಚುಲಿ ಒಪ್ಕೊಂಡು ಹೆಂಗೆ ಬಂದೆ ಫಸ್ಟ್ ನಾನು ಕೇಳ್ತಾರೆ ಅದು ಪಾಯಿಂಟ್
ಅಣ್ಣ, ಅಲ್ಲಾಡ್ತೀರಣ್ಣ ನೀವು.
ಅಲ್ವಾ? ಹಾಂ,
ಆಚೆಗೆ ಮೋತಿಗೆ ಹೇಳಿ.
ಅಷ್ಟೇ. ಯಾವ ಹೆಣ್ಮಕ್ಳು ಈ ಥರ ಕೆಲಸ ಮಾಡೋಕೆ ಯಾರೂ ಬರಲ್ಲ ಸರ್, ರೈಟ್?
umapathy ಅವರೇನೋ ಭೇಟಿಯಾಗಿ ಬರ್ತಾ ಇದ್ದಾರೆ ನಿಮ್ಮನ್ನ, ಆ ಥರ ಏನೋ ಸುದ್ದಿ ಇದೆ, ಮೊನ್ನೆ ಭೇಟಿ ಆಗ್ತಾ ಇದ್ದಾರೆ.
ಎಲ್ಲ ಇವತ್ತು ಬರ್ತೀನಿ ಅಂದರು ನಿರ್ಮಾಪಕರು, ಇವತ್ತು ವ್ಯಾಕ್ಸಿನ್ ತೊಗೊಂಡಿದ್ದೀನಿ, ಇವತ್ತು ಬೇಡ, ನಾಳೆ ಸಿಗ್ತೀನಿ ನಿಮಗೆ ಅಂತ ಹೇಳಿದ್ವಿ. ನಾವು ಸಿಗ್ತಾನೆ ಇರ್ತೀವಿ ಸರ್, ಅನೌನ್ಸು ಮಾಡ್ತೀವಿ, ತಲೆ ಕೆಡಿಸ್ಕೊಬಿಡಿ. ಅದರಲ್ಲಿ it's nothing actually, it's a silly matter. But ಒಂದೇನಂದ್ರೆ ಇದನ್ನ ಯಾರು ಮಾಡೋಕ್ಕೆ ಅಂತ ಹಿಂದ್ಗಡೆ ಹೇಳ್ತಿದ್ವಲ್ಲ, ಇನ್ನೊಂದು ಯಾವುದೋ ಒಂದು ಐತೆ
ಅಲ್ಲ, umapathyದು ನಿಮ್ದು ರಿಲೇಷನ್ ನ ಹಾಳು ಮಾಡೋದಕ್ಕೆ ಯಾರನ್ನ ಈ ತರ ಮಾಡಿದ್ರು?
ಸರ್. ಈಗ ಹಂಗಾರೆ ಮೈಸೂರು ರಿಲೇಷನ್ ಸರ್ ನನಗೆ, ಈಗ ನನಗೇನು ಮುಜುಗರ, ಈಗ ಏನಾಗುತ್ತೆ ಇದೆಲ್ಲ ಬರುತ್ತೆ ಹೋಗುತ್ತೆ. ನಾಳೆ ದಿನ ನಾನು ಇಷ್ಟು ಜನ ಈಗ ಒಂದೇನೋ ನನ್ನೊಂದು ಕ್ಲೋಸ್ ಸರ್ಕಲ್ ಅಂತ ಇರುತ್ತೆ. ಈಗ ಇವರು ಕ್ಲೋಸ್ ಸರ್ಕಲ್, ಇವರು ಕ್ಲೋಸ್ ಸರ್ಕಲ್, ನಾನು ಕರಿತೀನಿ ಬರ್ರಪ್ಪ ಇಬ್ರು ಅಂತ, ಇಬ್ರು ಬಂದಿರ್ತಾರೆ. ಇವ್ರು ಆ ಕಡೆ ಮುಖ, ಇವ್ರು ಈ ಕಡೆ ಮುಖ ಮಾಡ್ಕೊಂಡಾಗ ನೋಡೋ ನಾನು ಸರ್, ನಾನು ಅದು ಆಗ್ಬಾರ್ದು ಅಂತ ಹೇಳ್ತಾ ಇರೋದು ಅಷ್ಟೇ, ಇನ್ನೇನು ಇಲ್ಲ ಅದರಲ್ಲಿ, ರೈಟ್?
ಅಲ್ಲ, ಇವತ್ತೊಂದು ID ಸಿಕ್ಕಿದೆ, ಇದು ಅರುಣ್ ಕುಮಾರ್, ಇದು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಅಂತ ಏನೋ ID ಮಾಡಿದ್ರು.
ಹಾಂ, ಏನು ಐಡಿ ಸಿಕ್ಕಿದೆ? ಯಾವ ಥರ ಐಡಿ ತೋರಿಸಿ Sir?
ಫೇಕ್ ID.
ಅದು ನೆನ್ನೆನೆ ತೋರಿಸ್ಬಿಟ್ಟಿದ್ರು ಬಿಡಿ ಸರ್, ಅದು ಡನ್.
ಅಲ್ಲ, ಈಗ ಅರುಣ್ ಕುಮಾರಿ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ ಮನೆ ಮೇಲೆ ಎಲ್ಲ.
ಅದು ನನಗೆ ಗೊತ್ತಿಲ್ಲ ಅಲ್ಲ, ಅದು ನನ್ನ ಪರ್ಸ್ನಲ್ ಅಂತ ಯಾವುದೋ ಹೇಳಿದ್ರು, ಅದು 2 ಲಕ್ಷದ ನನ್ನ ಪರ್ಸ್ನಲ್ ಅಂತ. ನಿಮ್ಮದು.
ನಿನ್ನೆಯಿಂದ ಆಗ್ತಾ ಇರುವಂತಹ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಈಗ ಮತ್ತೆ ಇವತ್ತು ಮಾತನಾಡಿದ್ದಾರೆ ನಟ darshan ಅವರು. ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಕೇಸನ್ನ ಬಿಡುವಂತಹ ಪ್ರಶ್ನೆಯೇ ಇಲ್ಲ. ಆದ್ರೆ ಇದರಲ್ಲಿ ನಿರ್ಮಾಪಕರಾಗಿರುವಂತಹ umapathy ಅವರದ್ದು ಯಾವುದೇ ತಪ್ಪು ಇರ್ಲಿಕ್ಕಿಲ್ಲ ಅಂತ ಅನ್ಸತ್ತೆ ಮೋಸ್ಟ್ಲಿ ಅನ್ನುವಂತಹ ಮಾತನ್ನ ಹೇಳೋದ್ರ ಜೊತೆಗೆ ಇದರ ಹಿಂದೆ ಯಾರಿದ್ದಾರೆ, ಆ ಹೆಣ್ಣಿಗೆ ಇಷ್ಟೊಂದು ಕೆಲಸ ಮಾಡೋದಕ್ಕೆ, ಈ ತರದ ಕೆಲಸ ಮಾಡೋದಕ್ಕೆ ಧೈರ್ಯ ಎಲ್ಲಿಂದ ಬಂತು, ಹೆಣ್ಣಿನ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದರ ಹಿಂದೆ ಕಾಣದ ಕೈಗಳಿದೆ, ಹಾಗಾದ್ರೆ ಯಾರದು, ಅದು ನಮಗೆ ಈಗ ಪ್ರಮುಖವಾಗಿ ಗೊತ್ತಾಗಬೇಕಾಗಿರುವುದು. ತನಿಖೆ ನಡೀತಾ ಇದೆ, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂತಹ ಸತ್ಯ ಕೂಡ ಬಯಲಾಗತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಈಗಾಗಲೇ ಒಂದ್ ರೀತಿಯಲ್ಲಿ ಅನೇಕ ಅನುಮಾನಗಳು ಬರುವ ಹಾಗೆ ಆಗಿದೆ. ಆದ್ರೆ ಅನುಮಾನಗಳು ಬರೋದ್ರ ಜೊತೆಗೇನೆ ಈಗಾಗಲೇ ಯಾಕೆ ಆ ತರ ಆಯ್ತು, ಇದರ ಹಿಂದೆ ಯಾರ ಕೈ ಇದೆ, ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದು ನಮಗೆ ಪ್ರಮುಖವಾಗಿ ತಿಳಿಬೇಕಾಗಿದೆ. ಅದನ್ನ ತನಿಖೆಯ ಮೂಲಕ ತಿಳಿದುಕೊಳ್ಬೇಕಾಗಿದೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ.
ಅದು ನನ್ನ ಪರ್ಸ್ನಲ್ ಅಂತ ಯಾವುದೋ ಹೇಳಿದ್ರು, ಅದು 2 ಲಕ್ಷದ ನನ್ನ ಪರ್ಸ್ನಲ್ ಅಂತ. ನಿಮ್ದು ಮಾತ್ರ ಪರ್ಸನಲ್ ಆಗ ನಮ್ದೆಲ್ಲ ಪರ್ಸ್ನಲ್ ಅಲ್ವಾ? ನಾನು ಕೇಳೋದು ನಿಮ್ಮ ಲೈಫ್ ಮಾತ್ರ ಪರ್ಸ್ನಲ್ ಆಗ ನಮಗೆ ಪರ್ಸ್ನಲ್ ಲೈಫೇ ಇಲ್ವಾ? ನಮಗೆ ಪರ್ಸ್ನಲ್ ಫ್ರೆಂಡ್ಸ್ಗಳಿಲ್ವಾ? ಇದಕ್ಕೆ ಯಾಕೆ ಮಾಡೋದು? ಆ್ಯಂಡ್ ಒಂದಾಗಿ ಒಂದು ಹೆಣ್ಣಾಗಿ ಇನ್ನೇನಿಲ್ಲ, ಈಗ ಬೇರೆ ಹುಡುಗರಾಗಿದ್ರೆ ಅದು ಬೇರೆ ಥರ ಕಥೆಗಳದು. ಒಂದು ಹೆಣ್ಣಾಗಿ ಇಷ್ಟೊಂದು ಓಕೆ ಯಾರೋ ಹೇಳ್ತಾರೆ ಅಂತ ಮಾಡ್ಬಿಡ್ತೀರಾ ನೀವು? ಫಸ್ಟ್ ಆಫ್ ಆಲ್ ಅಂತ ಕೇಳೋದು ಅಲ್ವಾ? ಸೊ ಈಗ ಒಂದೇನಾದ್ರೂ ಈಗಲೂ ಹೇಳ್ತೇನೆ, ನಮ್ಮ ನಿರ್ಮಾಪಕರು ಇದರಲ್ಲಿ ಏನೂ ಇರಲ್ಲ ಮೋಸ್ಟ್ಲಿ, ಇನ್ನೇನೋ ಇರುತ್ತೆ, ಅದು ಗೊತ್ತಾಗಬೇಕಷ್ಟೇ. ಅದು ನೋಡೋಣ ಬಿಡ್ರಿ, ಟೇಕ್ ಎ ಟೈಮ್
ಅಂದ್ರೆ ನಿಮ್ಮ ಫ್ರೆಂಡು umapathy ಅವರು, ನಿಮ್ಮ ಫ್ರೆಂಡು harsha ಅವರು ನಿಮ್ಮ ಫ್ರೆಂಡು
ಸರ್. ಎಲ್ಲರೂ ಹಿಂಗೂ ಹಂಗೆ ಅಲ್ಲಲ್ಲ, ನೀವು ಅನ್ಕೊಂಡಿದ್ರಲ್ಲ ಎಲ್ಲೋ ಆ್ಯಕ್ಚುಲಿ ಅವತ್ತು ಏನೋ ಹೋಗ್ಬೇಕಾದ್ರೆ ನಾನು ಕಿವಿಲೇನೋ ಹೇಳ್ಬಿಟ್ರು, ವಾರ್ನಿಂಗ್ ಕೊಟ್ರು ಅಂತ ಯಾರೋ ಹಾಕಿದ್ರಂತೆ. ನಾವು ವಾರ್ನಿಂಗು ಕೊಟ್ಟಿಲ್ಲ, ಏನೂ ಇಲ್ಲ. ಬೆಳಗ್ಗೆಯಿಂದ ನೀವು ಏನು ತಿಂದಿಲ್ಲ, ನಾನು ತಿಂದಿಲ್ಲ, ಎಲ್ಲ ಬನ್ನಿ ಅಲ್ಲಿ ಆ್ಯಕ್ಚುಲಿ ಯೂನಿಯನ್ಗೆ ಎಲ್ಲ ಅಲ್ಲೇ ಊಟ ರಾತ್ರಿ ಎಲ್ಲ ಜೊತೆಲೆ ಯೂನಿಯನಲ್ಲೇ ಇದೀವಿ. ಈಗ ಇಷ್ಟೆಲ್ಲ ನಡೆದಿದೆ, ಇಷ್ಟೆಲ್ಲ ಬಂದಿದೆ ಅಂತಂದ್ರು ಕೂಡ ಇದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಏನು
ಅಲ್ಲ ಸರ್, ಈಗ umapathy ಮೇಲೆ ಡೈರೆಕ್ಟ್ ಅಲಿಗೇಷನ್ ಮಾಡ್ತಾ ಇದ್ದಾರೆ. umapathy ನನ್ ಬಳಸ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು
ಸರ್. ಒಂದು ಅಲ್ಲಲ್ಲ, ಈಗ ಓಕೆ umapathy ಅವ್ರು ಬಳಸ್ಕೊಂಡ್ರು ಮಾಡ್ತಿದ್ರು ಅಂತ ಅವ್ರು ಹೇಳ್ತಾ ಇದ್ರಲ್ಲ sir, okay done, good and fine, ಒಪ್ಕೊಂಬಿಡೋಣ ಈಗ, ಓಕೆ ಅದೇ ಫೈನಲ್ ಅನ್ಕೊಳ್ಳಿ. ಬಟ್ ಇಷ್ಟು ಮಾಡೋದಕ್ಕೆ ಒಂದು ಹೆಣ್ಣಿಗೆ ಧೈರ್ಯ ಹೆಂಗೆ ಬರುತ್ತೆ ಹೇಳಿ? ನಾನು ಹೇಳೋದು ಒಂದು ಹೆಣ್ಣಿಗೆ ಇಷ್ಟು ಬಂದು ಇಷ್ಟು ಕಾನ್ಫಿಡೆಂಟ್ ಆಗಿ ಇಷ್ಟು ಹೇಳೋದಕ್ಕೆ ಧೈರ್ಯ ಹೆಂಗೆ ಬರುತ್ತೆ?
ಅದರಿಂದ ಬೇರೆ ಯಾರಾದ್ರೂ ಇದ್ದಾರಾ?
ಅದೇ ಅದು ನಮಗೂ ಗೊತ್ತಿಲ್ಲ ಸರ್, ನೋಡೋಣ ಬಿಡ್ರಿ. ಆ್ಯಕ್ಚುಲಿ ಎಲ್ಲ umapathy ಎಲ್ಲ ಯಾರು ಕೈ ಕಟ್ಕೊಂಡಂತ ಯಾರೂ ಕೂತಿಲ್ಲ, ನಾವು ನಮ್ಗೆ ಗೊತ್ತಿರೋ ಸೋರ್ಸಲ್ಲಿ ಏನೋ ತಿಳ್ಕೊತಾ ಇದೀವಿ, ನೋಡೋಣ. That's it.
Sir, ಅಂದ್ರೆ umapathy ಅವರು ನಿಮ್ಮ ಫ್ರೆಂಡು, harsha ಅವರು ನಿಮ್ಮ ಫ್ರೆಂಡು.
ಸಾಯೋವರೆಗೂ ಫ್ರೆಂಡ್ಸೇ ಸರ್ ಅವರು.
ಹಾಂ ಸರ್, ಸೊ ಅಂದ್ರೆ ಈ ವಿಷಯನ ಅವರಿಬ್ಬರ ನಡುವಿನ ಒಂದು ಟಗ್ ಆಫ್ ವಾರ್ ಏನಿದೆ ಅಂದ್ರೆ ನಿಮ್ಮ ಮಧ್ಯಸ್ಥಿಕೆನಲ್ಲಿ ಸಾಲ್ವ್ ಮಾಡ್ಬೋದು.
ಈಗ ಒಂದೊಂದು ಚಾನಲ್ ಒಂದೊಂದು ಟಗಫರ್ ಇರೋಲ್ಲ ಸರ್, ಬಟ್ ಮೈಕ್ಗಳು ಗೊತ್ತಾಗ್ತದೆ ಅದು. ಹಾಗೆ ನಾನು ಮೈಕ್ ಇದ್ದಂಗೆ ಸರ್, ಕಾಮನ್ ಪಾಯಿಂಟ್ ಇದು. ಓಕೆ, ಒಬ್ರು ಪ್ರೀತಿ ಜಾಸ್ತಿ ಇರುತ್ತೆ, ಇನ್ನೊಂದು ಇರುತ್ತೆ, ಬಟ್ ಯಾವುದೋ ಆ ಥರದ್ದು ಏನು ಇಲ್ವಲ್ಲ ನಮ್ಮಲ್ಲಿ. ಅದನ್ನೇ ತಾನೇ ನಾನು ಇಷ್ಟೊತ್ತು ಹೊಡ್ಕೋತಾ ಇರೋದು, ನಿನ್ನೆ ಮೊನ್ನೆಯಿಂದ ಹೊಡ್ಕೋತಾ ಇರೋದು ಅದೇ ತಾನೇ. ನಮ್ಮಲ್ಲಿ ಯಾವುದೋ ಆ ಥರದ್ದು ಇಲ್ವಲ್ಲ.
ಬಟ್ umapathy ಅವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ harsha ಅವರು ನಿಮ್ಮದೇ
ಈಗ ಒಂದು ಈಗ ನೆನೆ ಕೂತ್ಕೊಂಡು ಈಗ umapathy ಮೇಲೆ ಟಾರ್ಗೆಟ್ ಹೋಗ್ತಾ ಇತ್ತು ಸರ್ ನೀವು ಹೇಳ್ತೀರ ಅಂದ್ರೆ ನಾವು ಹೇಳ್ತಾರೆ ಹಿಂಗೆ ಹಿಂಗೆ ಅಂತ, ಬಟ್ ಅವ್ರಿಗೂ ಅನಿಸುತ್ತಾನೆ ಪಾಪ, ಅವ್ರಿಗೂ ಬೇಜಾರಾಗುತ್ತೆ ತಾನೆ. ಈಗ ಅವ್ರು ಹೇಳೋದ್ರಲ್ಲಿ ಇವ್ರು ಹೇಳೋದ್ರಲ್ಲಿ ಇದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಒಂದು ಆ ಮಹಿಳೆಗೆ ಇಷ್ಟು ಮಾಡೋದಕ್ಕೆ ಧೈರ್ಯ ಹೆಂಗ್ ಬಂತು ಅದನ್ನ ಕೇಳ್ತಾ ಇರೋದು. ಓಕೆ, ನಾನೇ ಇವತ್ತು ಸಾಥ್ ಕೊಡ್ತೀನಿ ಸರ್. ಈಗ ಅವ್ರು ನಿಂತ್ಕೊಂಡು ಬನ್ನಿ ನಿಮ್ ಹಿಂದೆ ನಾನು ನಿಂತೀನಿ ಮಾಡ್ತೀನಿ ಅಂತಂದ್ರೆ ಮಾಡ್ತಾರಾ ಸರ್? ಹುಡುಗರು ಮಾಡೋಕ್ಕೆ ಎದುರ್ತೀವಿ ನಾವು
ಸರ್, ಲೇಡಿ ಮಾಡಿರೋ ವಿಡಿಯೋ ಮತ್ತೆ FIR ದಾಖಲೆ ಏನಾಗಿದೆ, ಅದರ ಎರಡನ್ನೂ ಹತ್ರ ಇಟ್ಕೊಂಡು ನೋಡಿದ್ರೆ umapathy ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಆ ವಿಡಿಯೋ ಅವ್ರು ಹೇಳೋ ಅಲಿಗೇಷನ್ಗೂ ಮತ್ತೆ FIR ಕೊಟ್ಟಿರೋದಕ್ಕೂ ಗೊತ್ತಾಗ್ತಾ ಇರೋದು.
ಸರ್. ಒಂದು ಈಗ ಓಕೆ ಮಾಡ್ಸಿದ್ರು ಗಿಡ್ಸಿದ್ರು ವಿಡಿಯೋ ಗಿಡಿಯೋ ಎಲ್ಲ ಹೇಳ್ತಾ ಇದ್ರಲ್ಲ ಸರ್, umapathy ಅವ್ರಿಗೆ ಬಂದಂಗೆ ಆ್ಯಕ್ಚುಲಿ ಇದು ಮಾಡ್ತೀನಿ. umapathy ಅವ್ರನ್ನ ಹೆಂಗೆ ಇದು ಟಾರ್ಗೆಟ್ ಮಾಡ್ತಿದ್ವಿ ನಾವೀಗ? ಓಕೆ, umapathy ಅವ್ರು ಮಾಡಿಸಿದ್ರು ತಗೊಳ್ಳಿ, ಒಪ್ಕೊಳ್ಳಿ, ಮಾಡಿಸಿದಾರೆ ಅಂತ ಹೇಳ್ಬಿಡೋಣ. ಬಟ್ ಒಂದು ಹೆಣ್ಣಾಗಿ ನೀ ಆ್ಯಕ್ಚುಲಿ ಒಪ್ಕೊಂಡು ಹೆಂಗೆ ಬಂದೆ ಫಸ್ಟ್ ನಾನು ಕೇಳ್ತಾ ಇರೋದು ಅದು ಪಾಯಿಂಟ್ ಅಲ್ವಾ? ಹಾಂ,
ಸರ್, ಒಂದು ಫೋನ್ ಮಾಡಿ.
ಅಷ್ಟೇ. ಯಾವ ಹೆಣ್ಮಕ್ಳು ಈ ಥರ ಕೆಲಸ ಮಾಡೋಕೆ ಯಾರೂ ಬರಲ್ಲ ಸರ್, ರೈಟ್?
umapathy ಅವರೇನೋ ಭೇಟಿಯಾಗಿ ಬರ್ತಾ ಇದ್ದಾರೆ ನಿಮ್ಮನ್ನ, ಆ ಥರ ಏನೋ ಭೇಟಿ ಆಗ್ತಾ
ಎಲ್ಲ ಇವತ್ತು ಬರ್ತೀನಿ ಅಂದರು ನಿರ್ಮಾಪಕರು, ಇವತ್ತು ವ್ಯಾಕ್ಸಿನ್ ತೊಗೊಂಡಿದ್ದೀನಿ, ಇವತ್ತು ಬೇಡ ನಾಳೆ ಸಿಗ್ತೀನಿ ನಿಮಗೆ ಅಂತ ಹೇಳಿದ್ವಿ. ನಾವು ಸಿಗ್ತಾನೆ ಇರ್ತೀವಿ ಸರ್, ಅನೌನ್ಸು ಮಾಡ್ತೀವಿ, ತಲೆ ಕೆಡಿಸ್ಕೊಬಿಡಿ. ಅದರಲ್ಲಿ it's nothing actually, it's a silly matter. But ಒಂದೇನಂದ್ರೆ ಇದನ್ನ ಯಾರು ಮಾಡೋಕ್ಕೆ ಅಂತ ಹಿಂದ್ಗಡೆ ಹೇಳ್ತಿದ್ವಲ್ಲ, ಇನ್ನೊಂದು ಯಾವುದೋ ಒಂದು ಐತೆ
ಅಲ್ಲ, ಉಮಾಪತಿದು ನಿಮ್ದು ರಿಲೇಷನ್ ನ ಹಾಳು ಮಾಡೋದಕ್ಕೆ ಯಾರನ್ನ ಈ ತರ ಮಾಡಿದ್ರು?
ಸರ್. ಈಗ ಹಂಗಾರೆ ಮೈಸೂರು ರಿಲೇಷನ್ ಸರ್ ನನಗೆ ಈಗ ನನಗೇನು ಮುಜುಗರ? ಈಗ ಏನಾಗುತ್ತೆ, ಇದೆಲ್ಲ ಬರುತ್ತೆ ಹೋಗುತ್ತೆ. ನಾಳೆ ದಿನ ನಾನು ಇಷ್ಟು ಜನ ಈಗ ಒಂದೇನೋ ನನ್ನೊಂದು ಕ್ಲೋಸ್ ಸರ್ಕಲ್ ಅಂತ ಇರುತ್ತೆ. ಈಗ ಇವರು ಕ್ಲೋಸ್ ಸರ್ಕಲ್, ಇವರು ಕ್ಲೋಸ್ ಸರ್ಕಲ್, ನಾನು ಕರಿತೀನಿ ಬರ್ರಪ್ಪ ಇಬ್ರು ಅಂತ, ಇಬ್ರು ಬಂದಿರ್ತಾರೆ. ಇವ್ರು ಆ ಕಡೆ ಮುಖ, ಇವ್ರು ಈ ಕಡೆ ಮುಖ ಮಾಡ್ಕೊಂಡಾಗ ನೋಡೋ ನಾನು ಸರ್, ನಾನು ಅದು ಆಗ್ಬಾರ್ದು ಅಂತ ಹೇಳ್ತಾ ಇರೋದು ಅಷ್ಟೇ, ಇನ್ನೇನು ಇಲ್ಲ ಅದರಲ್ಲಿ, ರೈಟ್?
ಅಲ್ಲ, ಇವತ್ತೊಂದು ID ಸಿಕ್ಕಿದೆ, ಅದು ಅರುಣ್ ಕುಮಾರ್ ಇದು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಅಂತ ಏನೋ ID ಮಾಡ
ಹಾಂ, ಏನು ಐಡಿ ಸಿಕ್ಕಿದೆ? ಯಾವ ಥರ ಐಡಿ ತೋರಿಸಿ Sir?
ಫೇಕ್ ID.
ಅದು ನೆನ್ನೆನೆ ತೋರಿಸ್ಬಿಡಿ ಬಿಡಿ ಸರ್, ಅದು ಡನ್,
ಅಲ್ಲ, ಈಗ ಅರುಣ್ ಕುಮಾರಿ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ ಮನೆ ಮೇಲೆ ಎಲ್ಲ.
ಅದು ನನಗೆ ಗೊತ್ತಿಲ್ಲ.
ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಅಂದ್ರೆ 25 ಕೋಟಿ ವಂಚನೆ ಪ್ರಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿರುವಂತಹ darshan ಅವರ ಪ್ರಶ್ನೆ ಒಂದೇ, ಇದರ ಹಿಂದೆ ಯಾರಿದ್ದಾರೆ, ಕಾಣದ ಕೈಗಳು ಕೆಲಸ ಮಾಡಿವೆ, ಹಾಗಾದ್ರೆ ಅಂಥವ್ರು ಯಾರು ಅನ್ನೋದು ಸತ್ಯ ಹೊರಬರಬೇಕಾಗಿದೆ ಅನ್ನೋದ್ರ ಜೊತೆಗೆ ನಮ್ಮ ಸ್ನೇಹ ಹೀಗೆ ಇರುತ್ತೆ, umapathy ಅವರದ್ದು ಮತ್ತು ನಮ್ಮ ಸ್ನೇಹ ಹೀಗೆ ಇರುತ್ತೆ, umapathy ಅವರು ಇದನ್ನ ಮಾಡ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. 25.